ಕಾಣ್ತಿದ್ದ ಹೇಳಿದು.
ಕಾಣ್ತಿತ್ತು ಆಗ್ಲೇ, ಈಗಿಲ್ಲ.
ಇಲ್ಲ ಇಲ್ಲ, ಇನ್ಯಾರ್ಕ ಕಂಡದು
ಹತ್ತಿ
ಹಾಂ,
ಹಚ್ಚೋರು ಅವರು ಇಚ್ಚೋರು ಆಮೆ ಪುನಃ ಅದು ಎತ್ತಾಗೋಯ್ತು ಗೊತ್ತಿಲ್ಲ ಇಲ್ಲಿ.
ಅದ್ಕಲ್ಲಿ ಒಳಗಡೆ ಹಂಚ್ ಎತ್ ನೋಡಿ, ಮಧ್ಯ ದರಿ ಇತ್ತೇನಲ್ಲ ಮ್ಯಾಲ.
ಏನಾದ್ರು ಒಳಗೆ ಎತ್ಕೊಟ್ಬಿಡಿ, ಹಿಡಿದು ಬಿಡ್ಲಿ.
ಮಾವ
ಮ್ಯಾಲ ಹತ್ಬಿಟ್ಟು ಎತ್ತರ ಒಂಚೂರು ಹಂಚ.
ಮ್ಯಾಲ ಹತ್ತಿ ಎತ್ಬೇಕು. ಮಾವ ನೀನ್ ಹೇಳಿ ಅವ್ರ ಹತ್ರ ಎತ್ತು, ನೀನ್ ಒಂಚ ಇಲ್ಲಿ ನೋಡ್ಕತ್ತೆ.
ಇಲ್ಲ, ಅಲ್ಲಿ ಇದ್ರೆ ಹೇಳಿ ಸಾಕು, ನಾವು ನೋಡ್ಕೊತೀವಿ. ಮ್ಯಾಲ್ಕತ್ತಿ ಬನ್ನಿ ಕೆಳಗಡೆ ಇದ್ಬಿಟ್ಟು.
ಹಿಡ್ಕ ಕೋಸ ಆತ
ಹ್ಮ್ ಕೊಡು.
ಬಾಡದಂಡಲೆ
ಕಾಣ್ತಿಲ್ವಲ್ಲ
ಈಗ ಬಂತಲ್ಲ,
ಅಣ್ಣ? ಎತ್ತರಿದ್ದು ಇಲ್ಲಣ್ಣ.
ಅಲ್ಲಿ ಬರ್ತಾ ನೋಡಿ, ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ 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 ತಲ ತಲ ಅಲ್ಲಿ.
ಏ ಹಾ, ಇಲ್ಲ ಇಲ್ಲ ಬಿಡಿ. ನಾಗರ ನಾಗರಾವ್ ಕಣದು.
ಹಾ, ನಾಗರಾವಿಯ
ಒಂದ್ ಕ್ಯಾರ ಅಂತಿದ್ರಲ್ಲ, ಬಿಡಿ ಬಿಡಿ, ಹಂಗೆ ನೋಡ್ಕೊಳ್ಳಿ ಅವ್ರನ್ನ.
ಮಲ್ಲೇಸಾವು ಹಂಗೆ ಅಕ್ಕ ನೋಡ್ಕ, ಹಂಗೆ ನೋಡ್ಕ, ಮಣ ಮೇಲೆ ಹತ್ತಿ ಹಿಡ್ಕತ್ತಾರ.
ಅಕ್ಕ ಹಂಗೆ ನೋಡ್ಕೊಳ್ಳಿ, ಅದು ನಾಗರಾವ್, ಅದು ನಾಗರಾವ್, ಅದು ಹಂಗೆ ನೋಡ್ಕೊಳ್ಳಿ.
ಹಾ,
ನಾಗರಾವ್ ನಾಗರಾವ್
ಹ್ಞೂ
ಇರಿ ಅಣ್ಣ, ಕೆಳಗೆ ಕೆಳಗೆ ಒಂಚೂರು
ಅಣ್ಣ ಮ್ಯಾಕ್ ಮ್ಯಾಕ್ ಹತ್ತಿರೇನ?
ಹಿಡ್ಕೊಳ್ಳಿ
ಇರಿ
ಹಿಡ್ಕ ಹಿಡ್ಕ
ಇರಿ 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 ಯಾರು ಬಿಡಿ, ಕೆಳಗೆ ಬರ್ಲೇ ಬಿಡಿ, ಬರ್ಲೇ ಬಿಡಿ. ನಾನು
ಹ್ಮ್
ಬಿಡಿ ಈ ಕಡೆ ಬರ್ಲೇ ರೀ, ತಲಕ್ ಕಾಣ್.
ಏ
ಇರಿ ಇರಿ, ಅಲ್ಲೇ ಇರ್ಲಿ, ಅಲ್ಲೇ ಇಡ್ಬೇಡಿ.
ಏ ಹಿಡ್ಕ.
ಕ್ಯಾರ ಅಂತಿದ್ರೆ ನಿಮ್ ಬೇರೆ
ನಾ ಇದ್ದೆ ಸಿಕ್ಕನೇನಪ್ಪ.
ಕೊಡು.
ಎಲ್ಲ ಅದು ರೂಢಿ ಆಗೋಯ್ತು.
ರಾತ್ರ ನನ್ ಪಕ್ಕ ಕಾಣಿಸ್ತಿತ್ತು.
ಎಲ್ಗೋಗಕ್ಕೂ ಬಿಡಲ್ಲ ನೀನು ಅಷ್ಟೊತ್ತು.
ಮಲ್ಲ ಎದ್ದು ಮತ್ತೆ ಕೂರ್ಸಿ ಇಡ್ಕಬೆ. ಏ ನಾಗರ
ಇಲ್ಲಿ ಉಂಟು ಕಣದು. ನೋಡಿ ಚಿನ್ನ, ಕೆಳಗೆ ಬಂತು.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಬಾ.
ಇಲ್ಲೇ ಬಿಡು ಬಿಡು, ಹಿಡ್ಕ.
ಮೂಟಿ ಒಳಗದ. ಅಲ್ಲಿ ಅಲ್ಲಿ.
ಬಿಡು ಬಿಡು, ಬ್ಯಾಟ್ರಿ ಕೊಡು.
ಹಾ, ಬ್ಯಾಟ್ರಿ ಬೇಕಾ?
ಎಲ್ಗೋಯ್ತು?
ಇಲ್ಲಿ ಬತ್ತದ, ಇಲ್ಲಿ ಬತ್ತದ ನೋಡಿ.
ಏ ಬಟ್ಲು ಫೋಕಸ್ ಮಾಡಕಪ್ಪ.
ಎಲ್ಲು ಎಲ್ಲು
ಒಳಗಡೆ
ಬಿಡಿ ಬಿಡಿ, ತಲೆ ಕೆಡ್ಸ್ಕೊಡಿ, ಬನ್ನಿ, ಎಲ್ಗೂ ಹೋಗಲ್ಲ ಅದು.
ಇಲ್ಲಿ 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 ಮುಂದ್ಗಡ ಮುಂದ್ಗಡ
ಬನ್ನಿ, ಎಲ್ಗೂ ಹೋಗಲ್ಲ.
ಏ ಕುಮಾರ ಮಗ
ಬನ್ನಿ ಬನ್ನಿ ಬನ್ನಿ.
ಇಲ್ದು ಬಿಡು, ಇಲ್ದು ಬಿಡು, ಸಿಕ್ತು ಕಣ.
ಹೇಳಿ.
ಯಾರ ಅಂತೀರ ನೀವು?
ಬಿಡಪ್ಪ.
ಏ ಯಾನ್ ಕಡಿಮೆ ಆಗದ ಅಂತ ಬಂದಿದ್ಯಪ್ಪ ನೀನು? ಏ ಯಾನ್ ಕ ಅದ ಯಾನ್ ಕಡಿಮೆ ಆಗದ ಅಂತ ಬಂದ ಯಾ ನನಗ?
ನಿಮ್ ನಾಗರಾವ್ ಸಾಕಣ ಮನ ಒಳಗ.
ಏ ಫೋಟೋ ತೆಗಿ ಕುಂಟಪ್ಪ. ಏ ಫೋ ಅಲ್ಲಿ ನಾನು ಫೋಟೋ ತೆಗಿ. ಏ ಬಾನು ಒಳ್ಳೆ
ಒಳ್ಳೆ ಪ್ರಾಯ.
ಸುಸನ. ಹಾಯ್.
ಒಳಗಡೆ ಜಸ್ಟ್ ಮಿಸ್ ಕಾಕ, ಮಿಸ್ ಆಗಿರೋದು ಜಸ್ಟ್ ಮಿಸ್.
ಹಾ.
ಅಲ್ಲ, ಅಲ್ಲೇ ಹೊಂಟೋಗೋದು ಆ ಕಡೆ.
ನಾವ್ ಅದಕ್ಕೆ ಅಜರ್ಸದ್ ಮಾಡ್ಕತೀಮಲ್ಲ.
ಯಾರ ಹೋದ್ರೆ ಇವ್ರದ್ರ ನೋಡು ನಾಗರಾವ್.
ನಾನು ಮ್ಯಾಲ ಬಳ ಅಂತಲೇ ತಕೊಂಡಲ್ಲ.
ಅದಕ್ಕೆ ಗೊತ್ತು ಆ, ಪಾಪ.
ಅದ್ ಯಾನ್ ಕಡಿಮೆ ಆಗದ ಅಂತ ಬಂದಿದ?
ಬಡಿಗೆ
ಮತ್ತೆ ಇನ್ನೇನ್ ಮಾಡಕ್ಕಾದ್ದು? ಐಕನ್
ನಿಜ. ನಿಮ್ದೊಬ್ರು ಸಿ ಇದ್ ಜಾಸ್ತಿ ಇದೆ, ಏ, ಇದ್ ಮ್ಯಾಲ ಗೊತ್ತಾಗ್ಲಿಲ್ಲ.
ಏನ?
ಸಕಲ.
ಏ, ಮ್ಯಾಲ ಇರ್ಲಿಲ್ಲ ಅದು.
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ನಾಗರಾವ್ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಬೇಸಿಗೆ ಬರ್ತಾ ಇದೆ. ಇವಾಗ ನೀರಿಂದು ತುಂಬ ಸಮಸ್ಯೆಗಳಾಯ್ತವೆ. ಕಾಡೆಲ್ಲ ಹತ್ಕೊಂಡು ಉರಿತಾ ಇರ್ತವೆ. ತುಂಬ ಕಾಡೆಲ್ಲ ಬೆಂದೋಗೈತೆ ಇವಾಗಲೇ. ಇವಾಗ ನೀರಿರೋದು ಸ್ವಲ್ಪ ಹೆಂಗೋ ಮಳೆ ಬರೋ ತನಕ ಸ್ವಲ್ಪ ನೀರೈತೆ ಅಲ್ಲಿ. ಇಲ್ಲಿಗೆ ಬಿಟ್ಬಿಡೋಣ. ಇದು ಇರೋ ತನಕ ಆರಾಮಾಗಿರ್ತವೆ ಇಲ್ಲಿ. ಆಮೇಲೆ ಮಳೆನೇ ಬರಬೇಕು, ನಾವೇನು ಮಾಡೋಕ್ಕಲ್ಲ. ನಾವು ಮಾಡೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ ನೋಡಿ, ಇದು ಇದು ಬಂದ್ಬಿಟ್ಟು ಸೀಪುರದಲ್ಲಿ ಸಂರಕ್ಷಣೆ ಮಾಡಿದ್ದು. ಸೀಪುರದಲ್ಲಿ ಸಂರಕ್ಷಣೆ ಮಾಡಿದ್ದು ಒಂದು ಮನೆಯ ಮುಂಭಾಗ. ಸರಿ, ಮನೆ ಒಳಗಡೆ ಸಂರಕ್ಷಣೆ ಮಾಡಿದ್ದು. ತುಂಬ ಆಟ ಆಡಿಸ್ಬಿಡ್ತಿದ್ದು. ಸಂರಕ್ಷಣೆ ಮಾಡಕ್ ಹೋಗಿದ್ದು ಆ ಮನೆಯಿಂದ ಈ ಮನೆ, ಈ ಮನೆಯಿಂದ ಆ ಮನೆ ಹೋಗಿ ಒಳಗಡೆ ತುಂಬ ಆಟ ಆಡ್ಬಿಟ್ಟು ಲಾಸ್ಟ್ಲು ಸಿಗೋದಿಲ್ವೇನೋ ಅನ್ಕೊಂಡೆ, ಲಾಸ್ಟ್ನು ಸಿಕ್ತು. ಮನೆಯವರು ತುಂಬ ಭಯ ಪಟ್ಬಿಟ್ಟಿದ್ರು, ಹಂಗೆ ಎದ್ರಕೊಂಡ್ಬಿಟ್ಟಿದ್ರು. ಅವ್ರಿಗೆ ಹಿಡಿದಾಗ ತುಂಬ ಸಮಾಧಾನ ಆಯಿತು. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ಬಿಡೋಣ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀನಿ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನನಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ. ಎಲ್ಲರಿಗೂ ಬಾಯ್. ಓಕೆ.